ರಾಷ್ಟಪತಿ ದ್ರೌಪದಿ ಮುರ್ಮು ಅವರು ದೆಹಲಿಯಲ್ಲಿಂದು ಎರಡು ಸಾವಿರದ ಮೂರನೇ ಸಾಲಿನ ಸ್ವಚ್ಛ ಸರ್ವೇಕ್ಷಣಾ ಪ್ರಶಸ್ತಿಗಳನ್ನು ಪ್ರದಾನ ಮಾಡಿದರು ನೈರ್ಮಲ್ಯ ಮತ್ತು ಸ್ವಚ್ಛತೆಯಲ್ಲಿ ಉತ್ತಮ ಶ್ರೇಯಾಂಕ ಪಡೆದ ನಗರಗಳು ಹಾಗೂ ರಾಜ್ಯಗಳಿಗೆ ಪುರಸ್ಕಾರ ಪ್ರದಾನ ಮಾಡಲಾಯಿತು ಬಳಿಕ ರಾಷ್ಟಪತಿ ಪರಿಸರ ರಕ್ಷಣೆ ಮತ್ತು ತ್ಯಾಜ್ಯ ನಿರ್ವಹಣೆಯಲ್ಲಿ ಜಾಗತಿಕವಾಗಿ ಗುರಿ ಸಾಧಿಸಲು ಭಾರತ ಪ್ರತಿಬದ್ದವಾಗಿದೆ ಎಂದರು ಕಳೆದ ಅಕ್ಟೋಬರ್ ಒಂದರಂದು ಒಂದು ದಿನ ಒಂದು ಗಂಟೆ ಸ್ವಚ್ಛತಾ ಸೇವೆಯ ಆಂದೋಲನದ ಮೂಲಕ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರ ಜನ್ಮದಿನಕ್ಕೆ ಅತ್ಯುತ್ತಮ ಕೊಡುಗೆ ನೀಡಲಾಗಿದೆ ದೇಶದ ಸ್ವಚ್ಛತಾ ಅಭಿಯಾನ ಜನಾಂದೋಲನ ರೂಪ ಪಡೆದಿದ್ದು ಕೇಂದ್ರ ರಾಜ್ಯ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ನಾಗರಿಕರು ಉತ್ತಮವಾಗಿ ತಮ್ಮ ಪಾತ್ರ ನಿಭಾಯಿಸುತ್ತಿರುವುದು ಶ್ಲಾಘನೀಯ ಎಂದು ರಾಷ್ಟ್ರಪತಿ ತಿಳಿಸಿದರು ನಾಗರಿಕರ ಉತ್ತಮ ಆರೋಗ್ಯಕ್ಕಾಗಿ ಸ್ವಚ್ಛತೆ ಮತ್ತು ನೈರ್ಮಲ್ಯ ಅತ್ಯಗತ್ಯವಾಗಿದ್ದು ಪ್ಲಾಸ್ಟಿಕ್ ಸೇರಿದಂತೆ ಪರಿಸರಕ್ಕೆ ಮಾರಕವಾಗುವ ವಸ್ತುಗಳ ಮಿತ ಬಳಕೆ ಪುನರ್ಬಳಕೆ ಮತ್ತು ಮರುಬಳಕೆಯ ಮೂಲಕ ಸುಸ್ಥಿರ ಅಭಿವೃದ್ಧಿ ಸಾಧಿಸುವುದು ಅವಶ್ಯ ಈ ನಿಟ್ಟನಲ್ಲಿ ಭಾರತದ ಪ್ರಯತ್ನಗಳು ಸಕಾರಾತ್ಮಕವಾಗಿವೆ ಎಂದು ರಾಷ್ಟಪತಿ ಹೇಳಿದರು ಸ್ವಚ್ಛತೆಯಲ್ಲಿ ಸಫಾಯಿ ಕರ್ಮಚಾರಿಗಳ ಕೊಡುಗೆ ಗಣನೀಯವಾಗಿದ್ದು ಅವರ ಕಾರ್ಯ ಅಭಿನಂದನಾರ್ಹ ಎಂದ ರಾಷ್ಟಪತಿ ಯಂತ್ರೋಪಕರಣಗಳ ಮೂಲಕ ಸಫಾಯಿ ಕಾರ್ಯನಿರ್ವಹಿಸಲು ಪ್ರಯತ್ನ ನಡೆಸಲಾಗಿದೆ ಇದರಿಂದ ಸಫಾಯಿ ಕರ್ಮಚಾರಿಗಳಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು इसकी उपलब्धियों का निरंतर बनाए रखने के लिए जन जन की भागीदारी तो अनिवार्य है ही सभी हित धारक वर्गों का सक्रिय सहयोग भी जरूरी है मुझे ये देखकर प्रसन्नता हुई है कि मिनिस्ट्री ऑफ अर्बन डेवलपमेंट द्वारा मल्टी स्टेक होल्डर अप्रोच को अपनाया गया है और सभी संस्थानों और क्षेत्रों के प्रतिनिधि यहाँ उपस्थित थे ಕೇಂದ್ರ ನಗರ ವ್ಯವಹಾರಗಳ ಸಚಿವ ಹರ್ದೀಪ್ ಸಿಂಗ್ ಪುರಿ ಸ್ವಚ್ಛ ಭಾರತ ಅಭಿಯಾನ ಅಂತ್ಯೋದಯ ಮತ್ತು ಸರ್ವೋದಯದ ಆಶಯ ಹೊಂದಿದ್ದು ಕೇವಲ ಸರ್ಕಾರಿ ಕಾರ್ಯಕ್ರಮವಲ್ಲದೆ ಜನಾಂದೋಲನವಾಗಿದೆ ಎಂದರು ಪ್ರಧಾನಿ ನರೇಂದ್ರ ಮೋದಿ ಅವರ ಮಹತ್ವದ ಪರಿಕಲ್ಪನೆ ಇದಾಗಿದ್ದು ಜಗತ್ತಿನಲ್ಲೇ ಅನನ್ಯವಾಗಿದೆ ಬಯಲು ಬಹಿರುದ್ದೆಸೆ ಮುಕ್ತಗೊಳಿಸುವ ಮೂಲಕ ರಾಷ್ಟಪಿತ ಗಾಂಧೀಜಿಯವರಿಗೆ ಅವರಿಗೆ ಕೊಡುಗೆ ನೀಡುವ ಈ ಅಭಿಯಾನದಡಿ ಎರಡು ಸಾವಿರದ ಹದಿನಾರರಿಂದ ಆರೋಗ್ಯಕರ ಸ್ಪರ್ಧೆ ಆಯೋಜಿಸಲಾಗುತ್ತಿದೆ ಸ್ವಚ್ಛತೆಯಲ್ಲಿ ವಿವಿಧ ನಗರಗಳು ಮತ್ತು ರಾಜ್ಯ ಪರಿಣಾಮಕಾರಿ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುತ್ತಿದೆ ಎಂದರು ಈ ಯೋಜನೆಯಡಿ ದೇಶದ ನಗರ ಪ್ರದೇಶಗಳಲ್ಲಿ ಅರವತ್ತೇಳು ಲಕ್ಷದ ಹದಿನಾರು ಸಾವಿರಕ್ಕೂ ಹೆಚ್ಚು ಖಾಸಗಿ ಶೌಚಾಲಯಗಳು ಹಾಗೂ ಆರು ಲಕ್ಷ ಮೂವತ್ತಾರು ಸಾವಿರ ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ ಎಂದು ತಿಳಿಸಿದರು incorporating field observations and assessments and structured citizen feedback. it is with great pride that i submit to you that assessors visited 1 lakh 100,000 waste processing facilities, landfills, dump sites and public toilets across 4,447 cities, سیٹیزن پارٹیسپیشن ایکسیڈیڈ اوور ٹویلو کرورز این دس ایڈیشن آف دا سروے